ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಡೋಕ್ಕೆ ಹೊರಟಿರೋದು ಅಪ್ಪೆ ಹುಳಿ, ಅಂದರೆ ಹುಳಿ ಕಂಚಿ ಸಾರು. ಇದನ್ನು ನೀವು ಕೇಳಿರ್ತೀರ, ಆದರೆ ಇದು ನಮ್ಮೂರಲ್ಲಿ ಸ್ಪೆಷಲು. ನಾನೇ ಅದನ್ನು ಇವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನೋಡ್ತಿದ್ದೀರಲ್ವಾ, ಈ ರೀತಿಯಾಗಿ ನಾನೊಂದು ಹುಳಿ ಕಂಚಿನ ತೊಗೊಂಡಿದ್ದೀನಿ. ಹುಳಿ ಕಂಚಿ ಅಂದರೆ ಅದು ಒಂದು ಲಿಂಬೆಹಣ್ಣಿನ ಟೈಪ್ ಬರುತ್ತೆ ಹಣ್ಣು. ಈ ರೀತಿ ಕಟ್ ಮಾಡಿಬಿಟ್ಟು ನೋಡಿ, ಆರೆಂಜ್ ಕಲರ್ ಇದೆ ಅಲ್ವಾ, ಒಳಗಡೆ ಕಾಣಿಸ್ತಿದೆಯಲ್ವಾ. ಇದನ್ನಿವಾಗ ಒಂದು ಬಟ್ಲು ತೊಗೊಂಡು ಆ ರಸನೆಲ್ಲ ಬಟ್ಲಿಗೆ ಹಿಂಡ್ಕೊಂಬಿಡಿ ಈ ರೀತಿಯಾಗಿ. ನಾನು ಒಂದು ಹಣ್ಣು ತೊಗೊಂಡಿದ್ದೀನಿ ಇಲ್ಲಿ. ಎರಡು ಭಾಗ ಮಾಡ್ಕೊಂಡಿದ್ದೀವಲ್ವ, ಎರಡನ್ನೂ ಈ ರೀತಿಯಾಗಿ ಹಿಂಡ್ಕೊಂಬಿಡಿ. ಹಿಂಡ್ಕೊಂಬಿಟ್ಟು ಇವಾಗ ಇನ್ನೊಂದು ಬಟ್ಲು ತೊಗೊಂಡು ಅದನ್ನು ಶೋಧಿಸ್ಕೊಂಬಿಡಿ. ಬೀಜ ಅಥವಾ ಏನೇ ಈ ರೀತಿ ಏನಾದರೂ ಇದ್ದರೂ ಸಪ್ರೇಟ್ ಆಗುತ್ತೆ. ಈ ರೀತಿ ನಾನು ತೋರಿಸ್ತಿದ್ದೀನಲ್ವ, ಈ ರೀತಿಯಾಗಿ ಶೋಧಿಸ್ಕೊಂಬಿಡಿ. ಶೋಧಿಸ್ಕೊಂಡಾದ್ಮೇಲೆ ಇಲ್ಲಿ ನೋಡಿ ಈ ರೀತಿಯಾಗಿ ಆಗಿದೆ. ಇವಾಗ ಒಂದು ಸ್ಟವ್ ಮೇಲೆ ಪಾತ್ರೆ ಬಿಸಿಗಿಟ್ಟು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿ, ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ, ಒಂದೆರಡು ಕಟ್ ಮಾಡ್ಕೊಂಡಿರೋ ಒಣಮೆಣಸು, ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು. ಫ್ಲೇಮು ಸ್ಲೋನೇ ಇಡಿ. ಇವಾಗ ರೆಡ್ ಕಲರ್ ಆಗೋವರೆಗೂ ಒಗ್ಗರಣೆನ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇವಾಗ ನಾವು ಜ್ಯೂಸ್ ಮಾಡಿಟ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಕೊಂಬಿಡಿ. ಇದು ತುಂಬ ಹುಳಿ ಇರುತ್ತೆ. ನೀರೇನೂ ಇಲ್ಲ ಅಂದರೂ 1ರಿಂದ 2 ಚೊಂಬು ಹಾಕ್ಕೋಬೇಕು. ನಾನಿಲ್ಲಿ ತೋರಿಸ್ತಿದ್ದೀನಲ್ವ ಇಷ್ಟು. ಈಗ ರುಚಿಗೆ ಒಂದೆರಡು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಬೆಲ್ಲ, ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಈ ರೀತಿಯಾಗಿ. ನಿಜವಾಗ್ಲೂ ನೀವು ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ ಹಪ್ಪಳ ಮತ್ತು ಉಪ್ಪಿನಕಾಯಿ ಇದ್ದರೆ ಆಹಾ, ಇನ್ನೇನು ಬೇಡ ಅನಿಸುತ್ತೆ. ಇವಾಗ ಸ್ಟವ್ ಆನ್ ಮಾಡಿ ಕುದಿಯೋಕ್ಕಿಡಿ ಒಂದು ಪ್ಲೇಟ್ ಮುಚ್ಚಿ. ಇಲ್ಲಿ ನೋಡಿ ಕುದೀತಾ ಇದೆ. ಆಹಾ, ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಿದೆ. ಇಷ್ಟ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.